ರಾಮದುರ್ಗ ನಗರದ ಮಲಪ್ರಭಾ ತಟದಲ್ಲಿರುವ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿದ ಯುವ ಕುಟುಂಬ ಸಂಘಟನೆ ಸದಸ್ಯರು. ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಮಂದಿರ ಉದ್ಘಾಟನೆ ಜರುಗಲಿದ್ದು, ಈ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ದೇವಾಲಯವನ್ನು ಸ್ವಚ್ಛಗೊಳಿಸುವಂತೆ ಸಂದೇಶವನ್ನು ನೀಡಿದ್ದು, ಈ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂದೇಶದಂತೆ ಇಂದು ಯುವ ಕುಟುಂಬದ ಸದಸ್ಯರು ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿದರು. ರಾಮದುರ್ಗ ಪಟ್ಟಣದ ಮಲಪ್ರಭಾ ನದಿ ತಟದಲ್ಲಿರುವ ಶ್ರೀ ಹನುಮಾನ್ ದೇವಾಲಯ, ದತ್ತ ಮಂದಿರ ಹಾಗೂ ಶಿವನ ದೇವಾಲಯವನ್ನು ಸ್ವಚ್ಛಗೊಳಿಸಿದರು. ಇಂದು ಬೆಳಿಗ್ಗೆ ಏಳು ಗಂಟೆಗೆ ಜಮಾಯಿಸಿದ ಯುವ ಕುಟುಂಬದ ಸದಸ್ಯರು ದೇವಸ್ಥಾನವನ್ನು ಸ್ವಚ್ಛತೆಯನ್ನು ಆರಂಭಿಸಿದರು. ಮೊದಲು ದತ್ತ ಮಂದಿರ, ನಂತರ ಹನುಮ ದೇವಾಲಯ, ನಂತರ ಶಿವನ ದೇವಾಲಯ ಸೇರಿದಂತೆ ನದಿಯ ಮೆಟ್ಟಲುಗಳನ್ನು ಸ್ವಚ್ಛಗೊಳಿಸಿದರು. ಯುವ ಕುಟುಂಬ ಸಂಘಟನೆಯಿಂದ ಈ ಸ್ವಚ್ಛತಾ ಕಾರ್ಯ ನಡೆಯಿತು. ಇನ್ನು ಇದೇ ವೇಳೆ ಮಾತನಾಡಿದ ಯುವ ಕುಟುಂಬ ಸಂಘಟನೆಯ ಸದಸ್ಯ ಸಚಿನ್ ಯಾದವಾಡ್, ಪ್ರಧಾನಿ ನರೇಂದ್ರ ಮೋದಿ ಅವರ ಸಂದೇಶದ ಮೇರೆಗೆ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪುರಾತನ ಇತಿಹಾಸವುಳ್ಳ ದೇವಾಲಯವನ್ನು ಸ್ವಚ್ಛ ಮಾಡುತ್ತಿದ್ದು, ಇಂದು ಪುರಾತನ ದೇವಾಲಯವಾದ ರಾಜಮನೆತನದ ದೇವಾಲಯಗಳಾದ ದತ್ತಮಂದಿರ, ಹನುಮಾನ್ ಮಂದಿರ ಹಾಗೂ ಶಿವನ ದೇವಾಲಯವನ್ನು ಸ್ವಚ್ಛಗೊಳಿಸಿದರು. ಅಲ್ಲದೆ ಮಲಪ್ರಭಾ ನದಿ ತಟವನ್ನು ಸ್ವಚ್ಛಗೊಳಿಸಿದರು ಎಂದು ತಿಳಿಸಿದರು. ಈ ಒಂದು ಕಾರ್ಯದಲ್ಲಿ ಮಹಿಳೆಯರು, ಮಕ್ಕಳು, ಸುಮಾರು ಮೂವತ್ತು ಜನ ಯುವಕರು ಶ್ರಮದಾನ ಮಾಡುವ ಮೂಲಕ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಎಂದು ಹೇಳಿದರು. ಅಲ್ಲದೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸವನ್ನು ಮಾಡುವುದಾಗಿ ತಿಳಿಸಿದರು. ಈ ವೇಳೆ ಸಚಿನ್ ಯಾದವಾಡ್, ಮಹದೇವ್ ಕಾಳೆ, ಅರುಣ್ ಡಪ್ಲಾಪುರ್, ಸಮೀರ್ ಆಪ್ಟೆ, ನವೀಲ್ ಎಲಗಾರ್, ಶ್ರೇ ಶೇಖರ್ ಮೋಹಿತೆ, ಶ್ರೇಯಸ್ ಜಾಬ್ಶೆಟ್ಟಿ, ಶ್ರೇಯಸ್ ವಾಲಿ, ಶಾರದಾ ಕಾಳೆ, ದಶರಥ್ ಕಾಳೆ, ಸಂತೋಷ್ ಜಾಧವ್, ಮಾರುತಿ ಜಾಮದಾರ್, ಚಂಬಣ್ಣ ಬೈಲ್ವಾಡ್ ಸೇರಿದಂತೆ ಯುವಕರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು.